ಹಾಸನದಲ್ಲಿ siddaramaiah ಸುನಾಮಿ ಅಲೆ. ಕೈ ಬೃಹತ್ ಕಾರ್ಯಕ್ರಮಕ್ಕೆ ಹರಿದು ಬಂತು ಜನಸಾಗರ. bjp ಜೆಡಿಎಸ್ ನಾಯಕರ ಎದೆಯಲ್ಲಿ ಡವಡವ. ಹಾಸನದಲ್ಲಿ ಅಕ್ಷರಶಃ ಸಿದ್ದು ಸುನಾಮಿ ಅಲೆಯೇ ಎದ್ದಿದೆ. ಲಕ್ಷ ಲಕ್ಷ ಜನ ಈ ಕಾರ್ಯಕ್ರಮಕ್ಕೆ ಹರಿದು ಬಂದು ಯಶಸ್ವಿಗೊಳಿಸಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ನಿಂತು ಸಿಎಂ siddaramaiah ಅಬ್ಬರದ ಭಾಷಣ ಮಾಡಿದ್ದಾರೆ. congress ನಲ್ಲಿ ಸಿಎಂ ಬದಲಾವಣೆ ವಿಚಾರದಲ್ಲಿ ನಡೆಯುತ್ತಿರುವ ನಾಯಕರ ನಡುವಿನ ಮುಸುಕಿನ ಗುದ್ದಾಟ, ವಿಧಾನಸಭೆ ಉಪಚುನಾವಣೆಯಲ್ಲಿ congress ಗೆಲುವಿನ ಕ್ರೆಡಿಟ್ ವಿಚಾರವೂ ಸೇರಿದಂತೆ ಸಿಎಂ siddaramaiah ನವರು ಪಕ್ಷದ ಹೈಕಮಾಂಡ್ ಹಾಗೂ ಕೆಲವು ನಾಯಕರಿಗೆ ಸಂದೇಶ ರವಾನಿಸಿದ್ದಾರೆ. ಸಿದ್ದು ಸ್ವಾಭಿಮಾನಿ ಸಮಾವೇಶ ಜನಕಲ್ಯಾಣ ಸಮಾವೇಶದ ರೂಪ ಪಡೆದಿದ್ರು. ಅಲ್ಲಿ ಎದ್ದು ಕಂಡಿದ್ದು ಸಿದ್ದು ಅಬ್ಬರ, siddaramaiah ನವರ ಆರ್ಭಟ. ಹಾಗಾದ್ರೆ ಹೇಗೆ ನಡೀತು ಗೊತ್ತಾ ಸ್ವಾಭಿಮಾನಿ ಮತ್ತು ಜನಕಲ್ಯಾಣ ಸಮಾವೇಶ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಬ್ಬರ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಅವರ ಅಬ್ಬರ ಹಾಸನದಲ್ಲಿ ಮರ್ದನಿಸಿತ್ತು. siddaramaiah ಐದು ವರ್ಷ ಸಿಎಂ ಆಗಿ ಮುಂದುವರಿಯುತ್ತಾರೆ, siddaramaiah ನವರಿಗೆ ಜಯವಾಗಲಿ, siddaramaiah ಕಿ ಜೈ, siddaramaiah ಕಿ ಜಿಂದಾಬಾದ್ ಅನ್ನು ಘೋಷಣೆಗಳು ಮರ್ದನಿಸಿದ್ವು. ಈ ಕಾರ್ಯಕ್ರಮವನ್ನ congress ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ರು. siddaramaiah ನವರ ಅಭಿಮಾನಿಗಳು ಈ ಕಾರ್ಯಕ್ರಮವನ್ನ ಸಿದ್ದುಮಯಗೊಳಿಸಿದ್ರು. ಹಾಸನ ನಗರದ ಹೊರವಲಯದಲ್ಲಿ ನಿರ್ಮಾಣವಾಗಿರುವ ಎಸ್ ಎಂ ಕೃಷ್ಣ ಕ್ರೀಡಾಂಗಣದಲ್ಲಿ ಸಮಾವೇಶ ನಡೆದಿದೆ. ಆದ್ರೆ ಈ ಸಮಾವೇಶಕ್ಕೆ ಹೋಗೋ ಮಾರ್ಗದುದ್ದಕ್ಕೂ siddaramaiah ಮತ್ತು ಡಿಕೆಶಿ ಸೇರಿದಂತೆ ಕೆಲ ಪ್ರಮುಖ congress ನಾಯಕರ ಬೃಹತ್ ಕಟೌಟ್ಗಳು, ಬ್ಯಾನರ್ ಬಂಟಿಂಗ್ಗಳು ರಾರಾಜಿಸುತ್ತಿದ್ವು. ಜನ ಕೂರೋ ಪ್ರತಿ ಕುರ್ಚಿಯ ಮೇಲೂ siddaramaiah ನವರ ಫೋಟೋಗಳನ್ನ ಇಡಲಾಗಿತ್ತು. ಆ ಮೂಲಕ siddaramaiah ನವರ ಅಭಿಮಾನಿಗಳು ಇಡೀ ಕಾರ್ಯಕ್ರಮವನ್ನ ಸಿದ್ದುಮಯ ಮಾಡಿದ್ರು. ಇನ್ನ ಸಿದ್ದು ಸ್ವಾಭಿಮಾನಿ ಮತ್ತು ಜನಕಲ್ಯಾಣ ಕಾರ್ಯಕ್ರಮಕ್ಕೆ ಬರೋಬ್ಬರಿ ಮೂರು ಲಕ್ಷ ಜನ ಬಂದು ಸೇರಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಒಟ್ಟು ಆರು ಜಿಲ್ಲೆಗಳಿಂದ ಮೂರು ಲಕ್ಷ ಜನ ಬಂದು ಸೇರಿದ್ರೆ ಕೇವಲ ಮೈಸೂರು ಜಿಲ್ಲೆಯೊಂದರಲ್ಲೇ ಒಂದು ಲಕ್ಷ ಜನ ಸೇರಿದ್ರು. ಜನರನ್ನ ಕರೆತರೋಕೆ ಸಾವಿರಕ್ಕೂ ಹೆಚ್ಚು ಬಸ್ಗಳ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನ ಅಂದುಕೊಂಡಂತೆಯೇ ಕಾರ್ಯಕ್ರಮ ಮಠ ಮಠ ಮಧ್ಯಾಹ್ನ ಆರಂಭವಾಯಿತು. ಈ ಕಾರ್ಯಕ್ರಮದಲ್ಲಿ C M Siddaramaiah, D C M D K Shivakumar ಸೇರಿದಂತೆ congress ಸರ್ಕಾರದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ಭಾಗಿಯಾಗಿದ್ರು. ಸಮಾವೇಶದ ಭದ್ರತೆಗಾಗಿ ಐವರು ಎಸ್ಪಿ, ಆರು ಮಂದಿ ಹೆಚ್ಚುವರಿ ಎಸ್ಪಿ, ಹನ್ನೆರಡು ಡಿವೈಎಸ್ಪಿ, ನಲವತ್ತು ಇನ್ಸ್ಪೆಕ್ಟರ್ ಮತ್ತು ಎಂಬತ್ತು ಪಿಎಸ್ಐಗಳನ್ನ ಒಳಗೊಂಡಂತೆ ಸುಮಾರು ಎರಡು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಪೊಲೀಸರನ್ನ ನೆರೆಯ ಜಿಲ್ಲೆಗಳಾದ ಮಂಡ್ಯ, ಮೈಸೂರು, ಕೊಡಗಿನಿಂದಲೂ ಕರೆಸಿಕೊಳ್ಳಲಾಗಿತ್ತು. ಹೀಗಾಗಿ ಇಡೀ ಕಾರ್ಯಕ್ರಮಕ್ಕೆ ಟೈಟ್ ಸೆಕ್ಯೂರಿಟಿ ಏರ್ಪಡಿಸಲಾಗಿತ್ತು. ಹೆಲಿಕಾಪ್ಟರ್ನಲ್ಲಿ ಬಂದಿಳಿದ ಸಿದ್ದು ಡಿಕೆ. ಹೌದು ವೀಕ್ಷಕರೇ, ಹಾಸನದ ಸಿದ್ದು ಸ್ವಾಭಿಮಾನಿ ಮತ್ತು ಜನಕಲ್ಯಾಣ ಸಮಾವೇಶಕ್ಕೆ ಸಿಎಂ siddaramaiah ಮತ್ತು ಡಿಸಿಎಂ dk shivakumar ರಗಡ್ ಲುಕ್ನಲ್ಲಿ ಕಾಣಿಸಿಕೊಂಡ್ರು. ಹೆಲಿಕಾಪ್ಟರ್ನಲ್ಲಿ ಬಂದಿಳಿದ ಇವರಿಗೆ ಅದ್ದೂರಿ ಸ್ವಾಗತ ಸಿಕ್ತು. ಹೀಗೆ ಗ್ರಾಂಡ್ ಎಂಟ್ರಿ ಕೊಟ್ಟ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ವೇದಿಕೆ ಮೇಲೆ ನಿಂತು ಕಮಲದಳ ನಾಯಕರನ್ನ ಕುಟ್ಟಿ ಕೆಡವಿದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು ಸೂರಜ್ ರೇವಣ್ಣ ಅವರಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾದವರಿಗೆ ಸಾಂತ್ವನ ಹೇಳಿದ್ದಾರೆ. ಜೆಡಿಎಸ್ ನಾಯಕರ ಕುಟುಂಬ ರಾಜಕಾರಣ, ಸ್ವಾರ್ಥ ರಾಜಕಾರಣದ ಬಗ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಆ ಮೂಲಕ ಹಾಸನ ಜಿಲ್ಲೆಯಲ್ಲಿ congress ಪಕ್ಷಕ್ಕೆ ಭದ್ರ ಬುನಾದಿ ಹಾಕಿದ್ದಾರೆ. ಹಾಗಾದ್ರೆ ರಾಮನಗರದಂತೆ ಇನ್ಮೇಲೆ ಹಾಸನ ಜಿಲ್ಲೆಯಲ್ಲೂ ಕೂಡ ಜೆಡಿಎಸ್ ವೈಟ್ ವಾಶ್ ಆಗುತ್ತಾ?
ಹಾಸನದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಮುಂದಿನ ಚುನಾವಣೆಗಳಲ್ಲಿ congress ಕಮಾಲ್ ಮಾಡುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.